ಮನೆಯಲ್ಲಿದ್ದರೆ ಚಿನ್ನ, ಚಿಂತೆಯು ಏತಕ್ಕೆ ಇನ್ನ ಎಂಬ ಮಾತನ್ನ ಇಂದಿಗೂ ನಮ್ಮ ಜನ ಪಾಲಿಸುತ್ತಾರೆ. ಚಿನ್ನ ಲಾಭವೇ ನಿಜ, ಹಾಗಂತ ಅದೇ ಎಲ್ಲ ಸಮಸ್ಯೆಗೂ ಪರಿಹಾರವಲ್ಲ. ಮನೆಯಲ್ಲಿ ಚಿನ್ನವಿದೆ, ಸುಲಭವಾಗಿ ಲೋನ್ ಪಡೆಯಬಹುದು, ನಮ್ಮೆಲ್ಲಾ ಕಷ್ಟಗಳನ್ನ ಬಗೆಹರಿಸಿಕೊಳ್ಳಬಹುದು ಎಂಬ ಧೈರ್ಯದಿಂದ ಹಲವಾರು ಜನ ಇಂತಹ ತಪ್ಪುಗಳನ್ನ ಆಗಾಗ ಮಾಡ್ತಾರೆ. ಇದರಿಂದ ನಷ್ಟ ಉಂಟಾಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅಸಲಿಗೆ ಚಿನ್ನ ಅಡವಿಡುವ ಮುನ್ನ ಕೆಲವು ವಿಷಯಗಳು ನಿಮಗೆ ಗೊತ್ತಿರಲೇಬೇಕು. ಹಾಗಾದ್ರೆ ಚಿನ್ನದ ಲೋನ್ ಸುಲಭವಾಗಿ ಹೇಗೆ ಪಡೆದುಕೊಳ್ತಾರೆ, ಜೊತೆಗೆ ಅದರಿಂದ ಯಾವೆಲ್ಲ ವಿಷಯಗಳನ್ನ ನಾವು ಗಮನದಲ್ಲಿಟ್ಕೊಳ್ಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈಗ ಎಲ್ಲಾ ಬ್ಯಾಂಕ್ಗಳು ಚಿನ್ನಕ್ಕೆ ಸಾಲ ಕೊಡ್ತಾ ಇವೆ. ಹಾಗಾಗಿ ಜನರು ಕೂಡ ಬಹಳ ಸುಲಭವಾಗಿ ತಮ್ಮಲ್ಲಿರುವ ಚಿನ್ನವನ್ನ ಹಿಂದೆ ಮುಂದೆ ಯೋಚನೆ ಮಾಡದೆ ಅಡವಿಡ್ತಾರೆ. ಮನೆಗೆ ದುಬಾರಿ ವಸ್ತುಗಳನ್ನ ಅಥವಾ ಇನ್ನಿತರ ಸಣ್ಣ ಪುಟ್ಟ ಖರೀದಿಗಾಗಿಯೂ ಕೂಡ ಚಿನ್ನವನ್ನ ಒತ್ತೆ ಇಡುವ ಜನಸಾಮಾನ್ಯರು ಹಣ ಪಡೆಯುವ ಖುಷಿಯಲ್ಲಿ ಮುಂದೇನು ಪರಿಸ್ಥಿತಿಗಳನ್ನ ಬರಬಹುದು, ಎದುರಿಸಬಹುದು ಅನ್ನೋದನ್ನ ಚಿಂತಿಸೋದಿಲ್ಲ. ಅಸಲಿಗೆ ಇದು ಬ್ಯಾಂಕ್ಗಳಿಗೆ ಲಾಭವೇ. ಸಾಲ ನೀಡುವಾಗ ಬ್ಯಾಂಕ್ಗಳು ಕ್ರೆಡಿಟ್ ಸ್ಕೋರ್ಗಳನ್ನ ಚೆಕ್ ಮಾಡುವ ಅವಶ್ಯಕತೆನೇ ಇರೋದಿಲ್ಲ. ಇದು ಎಲ್ಲಾ ವರ್ಗದ ಜನರಿಗೂ ಕೂಡ ಅನುಕೂಲವೇ ನಿಜ. ಸಾಲಗಾರರು ಮರುಪಾವತಿಸಲು ಸಾಧ್ಯವೇ ಅನ್ನೋದನ್ನ ಪರಿಗಣಿಸದ ಬ್ಯಾಂಕ್ಗಳು ಚಿನ್ನವನ್ನ ಮೇಲಾಧಾರವಾಗಿ ಒತ್ತೆ ಇಡೋದ್ರಿಂದ ಈ ವಿಷಯಗಳನ್ನ ಪರಿಗಣಿಸೋದಿಲ್ಲ. ಹಣ ಹಿಂತಿರುಗಿಸಲು ಸಾಧ್ಯವಾಗದಿದ್ರೆ ಚಿನ್ನವನ್ನ ವಜಾ ಮಾಡಿಕೊಳ್ಳುವುದು ಬ್ಯಾಂಕ್ಗಳಿಗೆ ತುಂಬಾ ಚೆನ್ನಾಗಿ ತಿಳಿದಿದೆ. ಇಂದು ಅನೇಕ ಬ್ಯಾಂಕುಗಳಿಂದ ನಿಮಿಷಗಳಲ್ಲಿ ಚಿನ್ನದ ಮೇಲೆ ಸಾಲವನ್ನ ಪಡೆಯಬಹುದು. ಚಿನ್ನದ ವಿರುದ್ಧ ಸಾಲ ಪಡೆಯುವುದು ಯಾವುದೇ ಇತರ ಸಾಲಕ್ಕಿಂತ ಸುಲಭ. ಆದಾಗ್ಯೂ ಚಿನ್ನದ ವಿರುದ್ಧ ಸಾಲ ಪಡೆಯುವಾಗ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದ ಹಲವಾರು ವಿಷಯಗಳು ಹೀಗಿವೆ. ನಿಮಗೆ ಸಾಲ ಬೇಕಾದ್ರೆ ಬ್ಯಾಂಕ್ಗಳು ನಿಮ್ಮಿಂದ ಚಿನ್ನವನ್ನ ಮೇಲಾಧಾರವಾಗಿ ತೆಗೆದುಕೊಳ್ಳುತ್ತವೆ. ಬ್ಯಾಂಕ್ಗಳು ಆ ಚಿನ್ನವನ್ನ ರಕ್ಷಿಸಬೇಕು. ನೀವು ಅಡವಿಟ್ಟ ಚಿನ್ನವನ್ನ ಬ್ಯಾಂಕ್ ಭದ್ರವಾಗಿ ಲಾಕರ್ನಲ್ಲಿ ಇಡ್ತಾ ಇದೆಯೇ ಎಂಬುದರ ಬಗ್ಗೆ ಹೆಚ್ಚು ಜಾಗರೂಕತೆಯಿಂದ ಗಮನಿಸಬೇಕು. ಕಳ್ಳತನ, ಅಗ್ನಿ ಅವಘಡ ಅಥವಾ ಇನ್ಯಾವುದೇ ಅಪಘಾತದ ಸಂದರ್ಭದಲ್ಲಿ ಸುರಕ್ಷಿತ ವಲಯದಲ್ಲಿ ಉಳಿಯಲು ವಿಮೆ ಮತ್ತು ಭದ್ರತಾ ವ್ಯವಸ್ಥೆಗಳನ್ನ ಹೊಂದಿರುವುದು ಅತ್ಯಗತ್ಯ. ಬ್ಯಾಂಕ್ಗಳಲ್ಲಿ ಸಿಸಿಟಿವಿ ಕಣ್ಗಾವಲಿನ ವ್ಯವಸ್ಥೆಯು ಬಲಿಷ್ಠವಾಗಿದೆಯಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳಿ. ಥರ್ಡ್ ಪಾರ್ಟಿ ಬಳಕೆ ಇದೆಲ್ಲವನ್ನ ಪರಿಗಣಿಸಿದ ಮೂಲಕ ನೀವು ನಿಮ್ಮ ಚಿನ್ನವನ್ನ ಸುರಕ್ಷಿತವಾಗಿರುತ್ತೆ ಎಂಬುದು ಖಚಿತಪಡಿಸಿಕೊಳ್ತೀರಿ ಹಾಗೂ ವಿಶ್ವಾಸವನ್ನ ಹೊಂದುತ್ತೀರಿ. ಇಂತಹ ಬ್ಯಾಂಕ್ಗಳಲ್ಲಿ ನಿಮ್ಮ ಚಿನ್ನವನ್ನ ಅಡವಿಟ್ಟರೆ ನಿಮಗೆ ಒಳಿತು. ಚಿನ್ನ ಅಡವಿಟ್ಟು ಸಾಲ ನೀಡುವ ಕೆಲವೊಂದಿಷ್ಟು ಸಂಸ್ಥೆಗಳಿವೆ. ಕೆಲವು ಕಾನೂನು ಬಾಹಿರ ಅಭ್ಯಾಸಗಳಿಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಪರಿಶೀಲನೆಗೆ ಒಳಗಾಗಿದೆ. ಕೆಲವು ಸಂಸ್ಥೆಗಳು ಸಾಲಗಳನ್ನು ಒದಗಿಸಲು ಥರ್ಡ್ ಪಾರ್ಟಿಗಳನ್ನ ಬಳಸ್ತಾ ಇವೆ. ಇದನ್ನ ಪರಿಶೀಲಿಸಿಕೊಳ್ಳಿ. ಸಾಲವು ಡಿಫಾಲ್ಟ್ ಆಗಿದ್ದರೆ ಚಿನ್ನದ ಹರಾಜಿನ ಸಮಯದಲ್ಲಿ ಸರಿಯಾದ ಕಾರ್ಯವಿಧಾನಗಳನ್ನ ಅನುಸರಿಸಲು ಆಗೋದೇ ಇಲ್ಲ. ಇದರಿಂದಾಗಿ ಅಡವಿಟ್ಟು ಸಾಲ ಪಡೆಯುವವರು ಹಣವನ್ನ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಚಿನ್ನ ಅಡವಿಟ್ಟಾಗ ಆಯಾ ಬ್ಯಾಂಕುಗಳು ಘೋಷಿಸುವ ಆಫರ್ಗಳ ಬಗ್ಗೆ ಗಮನ ಇರಲಿ. ಬಡ್ಡಿ ದರಗಳ ಜೊತೆಗೆ ಒಟ್ಟು ಸಾಲದ ಮೊತ್ತ ಮತ್ತು ಇ ಎಂ I ಅವಧಿಯನ್ನ ಎಚ್ಚರಿಕೆಯಿಂದ ಪರಿಗಣಿಸಿ. ಅನೇಕ ಬ್ಯಾಂಕ್ಗಳು ಚಿನ್ನದ ಸಾಲಗಳ ಮೇಲೆ ಇ ಎಂ I ಸೌಲಭ್ಯವನ್ನ ಸಹ ಒದಗಿಸ್ತಾ ಇವೆ.